ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ ಭೂಮಿ ಫ್ರೆಂಡ್ಸ್ ಅಳ್ತಾ ಇರ್ತಾಳೆ. ಸ್ನಾನ ಮಾಡ್ಕೊ ಬಂದುಬಿಟ್ಟು ಕಣ್ಣೀರು ಹಾಕ್ಕೊಂಡು ಮಂಚದ ಮೇಲೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಮಿರರ್ ಮುಂದೆ ನೋಡಿಕೊಂಡು ನಿನ್ನೆ ಆಗಿದ್ದ ಕಹಿ ಘಟನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಪೊಲೀಸ್ ಸ್ಟೇಷನಲ್ಲಿ ಆಗಿದ್ದ ಅವಮಾನ ಇರ್ಬೋದು, ಲಾಡ್ಜಲ್ಲಿ ಆಗಿರ್ಬೋದು, ಹಾಗೆ ಪೊಲೀಸರು ಬಂಧಿಸಿದ್ದನ್ನು ಮತ್ತು ಮನೇಲಿ ಅಜ್ಜಿ ಅವಮಾನ ಮಾಡಿದ ಎಲ್ಲನೂ ಸಹ ನೆನೆಸ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಅಜಿತ್ ಬಂದುಬಿಟ್ಟು ಸಾಂತ್ವನ ಹೇಳ್ತಾ ಇರ್ತಾನೆ, ಸಮಾಧಾನ ಮಾಡ್ತಾ ಇರ್ತಾನೆ, ಊಟ ಮಾಡಿಸ್ತಾನೆ, ಹಾಗೆ ತಲೆಯೆಲ್ಲ ಒರೆಸ್ತಾನೆ, ಬಾಚಣಿಗೆಯಲ್ಲಿ ಬಾಚುತ್ತಾನೆ, ಮಲಗ್ಸೋಕ್ಕೆ ಅಂತ ಹೋಗ್ತಾನೆ. ನಾನು ಮಲಗಲ್ಲ, ಅಲ್ಲಿ ಮಲಗ್ತೀನಿ ಕೆಳಗಡೆ ಅಂತ ಹೇಳ್ತಾಳೆ. ಬೇಡ ಬಾ, ಮೇಲೆ ಮಲಗು ಬಾ ಅಂತ ಮಲಗಿಸ್ಬಿಟ್ಟು ಆಮೇಲೆ ಇವನು ಇನ್ನೊಂದು ಕಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಮಲಗ್ತಾನೆ. ಇನ್ನೊಂದು ಕಡೆ ಸಂಗೀತ ಭೂಮಿಗೆ ಅಂತ ಕಾಫಿ ತೊಗೊಂಡು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಾರಾಯಣ್ ಬಂದುಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ, ಆ ಪಾಪಿಗೆ ಕಾಫಿ ಕೊಡೋಕೆ ಹೋಗ್ತಿದ್ಯಾ ಅಂದ್ಬಿಟ್ಟು ಕಾಫಿ ಕಪ್ನ ಚೆಲ್ಬಿಡ್ತಾನೆ. ಯಾಕ್ರಿ ಈ ಥರ ಮಾತಾಡ್ತಿದ್ದೀರಾ ಅಂತಂದರೆ, ಇನ್ನೇನು ಆ ಪಾಪಿ ಅಂಥವಳಿಗೆ ನೀನು ಸೇವೆ ಮಾಡೋದು ಬದಲು ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು ಸೇವೆ ಮಾಡೋ ಪುಣ್ಯನ ಬರುತ್ತೆ, ಇಂಥವಳಿಗೆ ಮಾಡಿ ಮನೆಯೆಲ್ಲ ಪಾಪಿ ಮಾಡಬೇಡ, ನಾವು ಪಾಪಿಗಳಾಗ್ಬಿಡ್ತೀವಿ ಅಂತ ಹೇಳ್ತಾ ಇರ್ತಾನೆ. ಯಾಕ್ರಿ ನನ್ನ ಸೊಸೆ ಬಗ್ಗೆ ಈ ಥರ ಮಾತಾಡ್ತಾ ಇದ್ದೀರಾ, ನೀವೇನಾದರೂ ಕಣ್ಣಾರೆ ನೋಡಿದಿರೇನ್ರಿ, ಈ ಥರ ಎಲ್ಲ ಆರೋಪ ಮಾಡಬೇಡಿ, ಅಜಿತ್ ಒಂದು ವಾರ ಟೈಮ್ ತೊಗೊಂಡಿದ್ದಾನೆ, ಅವಳು ನಿರ್ದೋಷಿ ಅಂತ ಪ್ರೂಫ್ ಮಾಡೇ ಮಾಡ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಅವನು ಫಸ್ಟು ಮಾಡಲಿ, ಅಲ್ಲಿವರೆಗೂ ಸಗಣಿ ನೀರನ್ನ ಆಚೆನೇ ಇಡು ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಭೂಮಿಗೆ ಎಚ್ಚರ ಆಗುತ್ತೆ. ಅವಾಗ ಎದ್ದು ಕೂತ್ಕೋತಾಳೆ. ಸಾಹೇಬ್ರೆ ಅಂತ ಕರೀತಾಳೆ. ಅವಾಗ ಅಲ್ಲ ಭೂಮಿ, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ, ನೀನು ಹೋಗೋಕ್ಕೂ ಮುಂಚೆ ನನ್ನನ್ನು ಕೇಳ್ಕೊಂಡು ಹೋಗಬೇಕು, ಎಲ್ಲರೂ ಹೋಗಬೇಕು ಅಂತಂದರೆ ನನಗೆ ಕಾಲ್ ಮಾಡಬೇಕು ಅಂತ ಹೇಳಿದ್ನಲ್ವ, ಯಾಕೆ ಹೋದೆ ಅಂತ ಕೇಳ್ತಾ ಇರ್ತಾನೆ. ಸಾಹೇಬ್ರೆ ನಾನು ಮಾಡಿದೆ, ನೀವು ರಿಸೀವ್ ಮಾಡಲಿಲ್ಲ ಅಂತ ಹೇಳ್ತಾಳೆ. ಹಂಗಂತ ನೀನು ಹೋಗ್ಬಿಡೋದ ಅಂತ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಸತ್ಯಣ್ಣ ಬಂದುಬಿಟ್ಟು ಅವಳು ಮೊದಲೇ ನೊಂದಿದ್ದಾಳೆ, ನೀನು ಮತ್ತೆ ಅವಳಿಗೆ ಬೇಜಾರು ಮಾಡಬೇಡ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸತ್ಯಣ್ಣ, ನನಗೆ ಏನು ಮಾಡಬೇಕು ಅನ್ನೋದೇ ತಲೆ ಕೆಟ್ಟೋಗಿದೆ, ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ಇವಳು ಹೆಂಗೆ ಹೋದ್ಲು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಸತ್ಯಣ್ಣ ಕೇಳ್ತಾ ಇರ್ತಾನೆ, ಹೆಂಗೋದೆ ಭೂಮಿ ನೀನು ಅಂತವ. ಆ ಓನರೇ ನನಗೆ ಕಾಲ್ ಮಾಡಿದ್ರು ಸತ್ಯಣ್ಣ, ಕಜಾಯ ಬೇಕು ಅಂತ, ಅದಕ್ಕೆ ನಾನು ಹೋಗಿದ್ದೆ ಅಂತ ಹೇಳ್ತಾ ಇರ್ತಾನೆ. ಆಗ ಅಜಿತ್ತು, ಅಯ್ಯೋ ಆ ಓನರ್ ಎಲ್ಲಿದ್ದಾನೆ, ಅವನು 5 ವರ್ಷದಿಂದ ಈ ಥರ ಆಗಿತ್ತು, ಅದಕ್ಕೋಸ್ಕರ ಅವನು ಅಮೆರಿಕಲ್ಲಿದ್ದಾನೆ, ಅಲ್ಲಿ ಓನರೇ ಇಲ್ಲ ಫಸ್ಟ್ ಆಫ್ ಆಲು ಅಂತ ಹೇಳ್ತಾ ಇರ್ತಾನೆ. ನನ್ನ ಇಷ್ಟ ಅನಿಸುತ್ತೆ ಯಾರೋ ಬೇಕು ಅಂತಲೇ ಇವಳನ್ನ ಟ್ರಾಪ್ ಮಾಡಿದ್ದಾರೆ ಅಂತ ಸತ್ಯಣ್ಣಗೆ ಹೇಳ್ತಾ ಇರ್ತಾನೆ. ಅದಲ್ಲದೆ ಆ ರಿಸೆಪ್ಷನಿಸ್ಟರು ಸಹ ಇವಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸತ್ಯಣ್ಣ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಏನೋ ಅಜಿತ, ಎಲ್ಲರೂ ನನ್ನ ಸೊಸೆ ಮೇಲೆ ಕಂಪ್ಲೇಂಟ್ ಮಾಡಿದರೆ ಅವಳನ್ನ ನಾವು ನಿರ್ದೋಷಿ ಅಂತ ಹೇಗೋ ನಾವು ಪ್ರೂಫ್ ಮಾಡೋದು, ಅದರಲ್ಲಿ ಬೇರೆ ನೀನು ಒಂದು ವಾರ ಟೈಮ್ ತೊಗೊಂಡಿದ್ದೀಯ, ನೀನೇನಾದ್ರು ಪ್ರೂಫ್ ಮಾಡಲಿಲ್ಲ ಅಂತ ಅಂದರೆ ನೀನೇ ಮನೆ ಬಿಟ್ಟು ಭೂಮಿನ ಕಳಿಸ್ಬೇಕಾಗುತ್ತೆ ಕಣೋ ಅಂತ ಹೇಳ್ತಾ ಇರ್ತಾಳೆ ಕಣ್ಣೀರು ಹಾಕೊಂಡು. ಇನ್ನೊಂದು ಕಡೆ ದೇವಿಯಾನಿಗೆ ಪದೇ ಪದೇ ಅಶ್ವಿನಿ ಕಾಲ್ ಮಾಡ್ತಾ ಇರ್ತಾಳೆ. ಅವಾಗ ಸಿಟ್ಟು ಮಾಡಿಕೊಂಡು ದೇವಿಯಾನಿ ಬಂದ್ಬಿಟ್ಟು, ಯಾಕೆ ಪದೇ ಪದೇ ಕಾಲ್ ಮಾಡ್ತಾ ಇದೀಯ ನೀನು, ನಾವು ರಿಸೀವ್ ಮಾಡಲಿಲ್ಲ ಅಂತ ಅಂದರೆ ಮನೇಲಿ ವಾತಾವರಣ ಸರಿ ಇಲ್ಲ ಅಂತ ತಿಳ್ಕೊಬೇಕು ಅಂತ ಹೇಳ್ತಾ ಇರ್ತಾಳೆ. ಹೌದಾ ಮೇಡಮ್, ಇಲ್ಲಿ ಕೆಲಸ ಮುಗ್ದಿತ್ತಲ್ವಾ, ಅಲ್ಲಿ ಭೂಮಿ ಓದ್ಲಾ ಹಿಂಗೆ ಕೇಳೋಣ ಅನ್ನೋ ಕ್ಯೂರಿಯಾಸಿಟಿ, ಅಲ್ಲಿ ಭೂಮಿ ಓದ್ಲಾ ಅಂತ ಕೇಳ್ತಾ ಇರ್ತಾಳೆ. ಹಾಂ ಓದ್ಲು, ಅಲ್ಲಿಂದವ ರೂಮಿಗೆ ಹೋದ್ಲು, ಅವಳು ಹೋಗಲಿಲ್ಲ. ಅಜಿತ್ ಒಂದು ವಾರ ಟೈಮ್ ಕೊಡಿ, ನಾನು ನಿರ್ದೋಷಿ ಅಂತ ಪ್ರೂಫ್ ಮಾಡ್ತೀನಿ ಅಂತ ಒಂದು ವಾರ ಟೈಮ್ ತೊಗೊಂಡಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಅಜಿತ್ ಅಲ್ಲ, ಇಡೀ ಡಿಪಾರ್ಟ್ಮೆಂಟೇ ಸಹ ಬಂದರೂ ಸಹ ಪ್ರೂಫ್ ಸಿಗಲ್ಲ ಅಂತ ಹೇಳ್ತಾ ಇರ್ತಾಳೆ ಅಶ್ವಿನಿ. ಅದೆಂಗೆ ಹೇಳ್ತೀಯ ನೀನು ಅಷ್ಟು ಕಾನ್ಫಿಡೆನ್ಸ್ ಆಗಿ ಅಂತ ದೇವಿಯನ್ನು ಕೇಳ್ತಾಳೆ. ಅವಾಗ ಅಶ್ವಿನಿ ಹೇಳ್ತಾಳೆ, ಮೇಡಮ್ ನೀರು ಥರ ಸುರಿದಿದ್ದೀನಿ ದುಡ್ಡ, ಯಾರೂ ಸಹ ಬಾಯ್ ಬಿಡಲ್ಲ, ನಮ್ಮ ಬಗ್ಗೆ ಯೋಚನೆ ಮಾಡಬೇಡಿ, ಯಾರೂ ಸಹ ಅವರಿಗೆ ಪ್ರೂಫ್ ಕೊಡಲ್ಲ, ಅದಲ್ದಲೆ ನಾನು ಸಿಮ್ನು ಸಹ ಮುರಿದಾಕಿದ್ದೀನಿ, ಓನರು ಸಹ ಬೇರೆ ದೇಶದಲ್ಲಿರೋದು, ಹಂಗಾಗಿ ನಮ್ಮ ಮೇಲೆ ಯಾವುದೇ ಸಹ ಡೌಟ್ ಬರಲ್ಲ, ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಮೊದಲು ಭೂಮಿನ ಆಚೆ ಕಳ್ಸೋದು ಹೆಂಗೆ ಅಂತ ಪ್ಲ್ಯಾನ್ ಮಾಡಿ, ಬೇಕಂದರೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಏನೇ ಇದ್ರೂ ಕಾಲ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ನಾನು ನಿನಗೆ ಯೋಚನೆ ಮಾಡಿ ಕಾಲ್ ಮಾಡ್ತೀನಿ, ಓಕೆ thank you bye ಅಂತ ಇಬ್ಬರು ಹೋಗ್ತಾರೆ. ಇನ್ನೊಂದು ಕಡೆ ಅಜಿತ್ ಇನ್ವೆಸ್ಟಿಗೇಷನ್ಗೆ ಅಂತ ರೆಡಿ ಮಾಡ್ಕೋತಾ ಇರ್ತಾನೆ. ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾನೆ. ಸರ್, ನಾನು ಸಿದ್ಧಘಟ್ಟ ಪೊಲೀಸ್ ಸ್ಟೇಷನಿಂದ ಅಜಿತ್ ನಾರಾಯಣ್ ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ತಾ ಇರೋದು ಅಂತ ಹೇಳ್ತಾನೆ. ಸರ್ ಹೇಳಿ ಅಂದಾಗ, ಸರ್ ನಿನ್ನೆ ರೈಡ್ ಆಯ್ತಲ್ಲ, ಅದು ನಿಮಗೆ ಇನ್ಫಾರ್ಮೇಷನ್ ಯಾರು ಕೊಟ್ಟರು ಸರ್, ಅವ್ರ ನಂಬರ್ ಬೇಕಿತ್ತು ಅಂತ ಕೇಳ್ತಾ ಇರ್ತಾನೆ. ಅವಾಗ ಅವ್ರ ನಂಬರ್ ಕೊಡ್ತಾರೆ. ಸತ್ಯಣ್ಣ ಅದನ್ನು ಬರ್ಕೋತಾನೆ. ಸರ್ thank you sir, ಇದರಿಂದ ನಾನು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಅವಾಗ ನಂಬರ್ಗೆ ಕಾಲ್ ಮಾಡಿಬಿಟ್ಟು, ಸರ್ ಈ ನಂಬರ್ನ ಟ್ರೇಸ್ ಮಾಡೋಕ್ಕಾಗುತ್ತಾ, ನನಗೆ ರೆಕಾರ್ಡು ಮತ್ತು ಅವ್ರು ಮಾತಾಡಿದ ಕಾಲ್ ಲಿಸ್ಟ್ ಎಲ್ಲ ಬೇಕು ಅಂತ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾನೆ. ಅವರು ಆಯಿತು ಸರ್, ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಸತ್ಯಣ್ಣ ಹೇಳ್ತಾನೆ, ನೋಡು ಅಜಿತ್, ನಾನು ಬರೀ ಅಣ್ಣನಾಗಿ ಹೇಳ್ತಾ ಇಲ್ಲ, ಭೂಮಿ ಅಣ್ಣನಾಗೂ ಸಹ ನಿನಗೆ ಹೇಳ್ತಾ ಇದ್ದೀನಿ. ಒಂದು ಹೆಣ್ಣಿಗೆ ಬೇರೆ ಏನೇ ಕಳ್ಕೊಂಡ್ರೂ ಸಹ ಅವಳಿಗೆ ಬೇಜಾರಾಗಲ್ಲ, ಆದರೆ ತನ್ನ ಮಾನ ಮರ್ಯಾದೆ ಹೋಗಿ ತನ್ನ ಶೀಲಕ್ಕೆ ಕಳಂಕ ಬಂದರೆ, ಕೆಟ್ಟ ಹೆಸರು ಬಂದರೆ ಅವಳು ಸಹಿಸಲ್ಲ. ಆದಷ್ಟು ನೀನು ಭೂಮಿಗೆ ಸಾಂತ್ವನ ನೀಡು, ಅವಳಿಗೆ ಬೇಜಾರಾಗೋ ರೀತಿ ನೋಡ್ಕೋ, ಧೈರ್ಯ ತುಂಬು ಅಂತ ಹೇಳ್ತಾ ಇರ್ತಾನೆ. ಹೌದು ಸತ್ಯಣ್ಣ, ನಾನು ಅದನ್ನೇ ಮಾಡ್ತಾ ಇದ್ದೀನಿ, ನನಗಂತೂ ತುಂಬ ಬೇಜಾರಾಗಿದೆ, ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ, ನಾನು ಇರೋವರೆಗೂ ಸಹ ನನ್ನ ಜೊತೆ ಭೂಮಿ ಇರೋವರೆಗೂ ಸಹ ಅವಳಿಗೆ ನಾನು ಯಾವುದೇ ತೊಂದರೆ ಆಗೋಕ್ಕೆ ಬಿಡಲ್ಲ, ಸರಿ ಬನ್ನಿ ಸತ್ಯಣ್ಣ ಹೋಗೋಣ ಅಂತ ಇಬ್ಬರು ರೂಮಿಗೆ ಬರ್ತಾರೆ. ಈ ಕಡೆ ಭೂಮಿ ಮತ್ತೆ ಸಹ ಹಳೆ ಘಟನೆಲ್ಲ ನೆನೆಸ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಅಜಿತ್ ಮತ್ತೆ ಸತ್ಯಣ್ಣ ಬಂದು, ಏನಾಯಿತು ಭೂಮಿ, ಯಾಕೆ ಹಿಂಗಿದೆಯಾ ಅಂತ ಕೇಳಿದಾಗ, ಬೆಳಕು ಭವಿಷ್ಯನ ತೋರಿಸ್ತಿದೆ ಸಾಹೇಬ್ರೆ, ಹಿಂದೆ ನಡೆದ ಘಟನೆ ಎಲ್ಲನೂ ಸಹ ನೆನಪಿಸ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅನ್ಕೊಂಡ್ರೆ ನೀನು ಹೋರಾಡೋಕ್ಕಾಗಲ್ಲ ಭೂಮಿ, ತಮಸೋಮ ಜ್ಯೋತಿರ್ಗಮಯ ಅಂತ ನೀನು ಕೇಳಿಲ್ವಾ? ಕತ್ಲನ್ನು ಬಿಟ್ಟು ನಾವು ಬೆಳಕಿನ ಕಡೆ ಬರಬೇಕು ಭೂಮಿ, ಅದು ಮನೇಲೇ ಆಗಿರಲಿ ಅಥವಾ ಮನಸ್ಸಲ್ಲೇ ಆಗಿರಲಿ ಅಂತ ಅಜಿತ್ ಹೇಳಿದಾಗ, ಇಲ್ಲ ಸಾಹೇಬ್ರೆ, ನನಗೆ ಬೆಳಕಿನ ಕಡೆ ಬರೋಕ್ಕಾಗ್ತಿಲ್ಲ, ಅದು ಬೆಳಕು ಅಂತ ಅನ್ನಿಸ್ತಿಲ್ಲ, ಬೆಂಕಿ ಬೆಂಕಿ ಥರ ಆಗ್ತಿದೆ, ನನಗೆ ಬದುಕೋಕ್ಕಾಗ್ತಾ ಇಲ್ಲ ಸಾಹೇಬ್ರೆ ಅಂತ ಹೋಗಿ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಸಾಹೇಬ್ರೆ, ನಾನು ತುಂಬ ಬೇಡ್ಕೊಂಡೆ, ಅತ್ತೆ ಕರೆದೆ, ಅವ್ರ ಕಾಲಿಡ್ಕೊಂಡೆ, ನಾನು ಅಂಥವಳಲ್ಲ, ನನ್ನ ಬಿಟ್ಬಿಡಿ ಅಂತ ನಾನು ಎಷ್ಟು ಗೋಗರೆದ್ರೂ ಸಹ ನನ್ನನ್ನು ಬಿಡಲಿಲ್ಲ. ನೀನು ನಡೆಯೋ ದಾರಿ ಸರಿ ಇಲ್ಲ ಅಂತ ಯಾರು ಹೇಳಿದ್ರು ಸಹ ನಾನು ಕೇಳ್ತಾ ಇದ್ದೆ, ಆದರೆ ನನ್ನ ನಡತನೇ ಸರಿ ಇಲ್ಲ ಅಂತ ನನ್ನನ್ನು ಎಲ್ಲರೂ ಇವತ್ತು ದೂರ್ತಾ ಇದ್ದಾರೆ ಅಂತ ತುಂಬ ಕಣ್ಣೀರು ಹಾಕೊಂಡು ಅಳ್ತಾ ಇರ್ತಾಳೆ. ಅಜಿತು ಸಹ ಅಳ್ತಾ ಇರ್ತಾನೆ. ನೋಡು ಭೂಮಿ, ನೀನು ಅಳಬೇಡ ಆಯಿತಾ, ಯಾರು ಹೇಳಿದ್ರು ಸಹ ನಾನು ನಂಬಲ್ಲ, ನ್ಯಾಯ ನಿನ್ನ ಪರವಾಗಿದೆ, ಅದ್ರ ಬದಲು ನಾವು ಹೋರಾಡೋಣ, ಜಯ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಎಲ್ಲಿದೆ ಸಾಹೇಬ್ರೆ ನ್ಯಾಯನ? ನ್ಯಾಯ ನಿಮ್ಮ ನ್ಯಾಯಕ್ಕೆ ಕಣ್ಣು ಕಟ್ಟಿ ಕೂರಿಸಿದ್ರಲ್ಲ ಅದು ನ್ಯಾಯನಾ? ಅಲ್ಲ ಸಾಹೇಬ್ರೆ, ನಿಮ್ಮ ನ್ಯಾಯಕ್ಕೆ ಕಣ್ಣು ಮಾತ್ರ ಅಲ್ಲ ಕಿವಿನೂ ಸಹ ಕೇಳಿಸಲ್ಲ, ಆ ಥರ ಕೂರಿಸಿದ್ದಾರೆ, ಅದು ನ್ಯಾಯನಾ? ನನಗೆ ಬದುಕೋಕೆ ಇಷ್ಟ ಇಲ್ಲ, ಬೆಂಕಿ ಬಿದ್ದಂಗೆ ಆಗ್ತಾ ಇದೆ, ನಾನು ನಮ್ಮ ಅಪ್ಪ ಸತ್ಮೇಲೆ ನಮ್ಮ ಅಮ್ಮಂಗೋಸ್ಕರ ಬದುಕಬೇಕು ಅಂತ ನಾನು ಬದುಕ್ತಿದ್ದೆ, ನಮ್ಮಮ್ಮ ಜೈಲಿಗೆ ಹೋದಾಗ ಅವಳನ್ನ ಬಿಡಿಸ್ಬೇಕು ಅಂತ ನಾನು ಬದುಕ್ತಿದ್ದೆ, ಆದರೆ ಇವಾಗ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗಿದೆ, ಇವಾಗ ನಾನು ಯಾರಿಗೋಸ್ಕರ ಬದುಕಬೇಕು, ನಾನು ಆದಷ್ಟು ಬೇಗ ಸತ್ತೋಗಬೇಕು, ನಾನು ಖಂಡಿತ ನಾನು ಬದುಕಬಾರ್ದು ಅಂತ ಅಳ್ತಾ ಇರ್ತಾಳೆ. ಸಾಹೇಬ್ರೆ, ನಾನು ಯಾರ ಹೆಸ್ರು ಸಹ ಬರ್ದಿಡಲ್ಲ, ನನಗೆ ನಾನೇ ಸಾವಿಗೆ ಕಾರಣ ಅಂತ ಬರೆದಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಭೂಮಿ, ನೀನು ಈ ಥರ ಎಲ್ಲ ಮಾತಾಡಬೇಡ ಅಂತ ಬೈತಾ ಇರ್ತಾನೆ. ಇಲ್ಲ ಸಾಹೇಬ್ರೆ, ದಯವಿಟ್ಟು ನೀವೇ ನಿಮ್ಮ ಕೈಯಾರ ನನ್ನ ಸಾಯಿಸ್ಬಿಡಿ, ನಾನು ಬದುಕಲ್ಲ ಬದುಕಲ್ಲ ಅಂತ ಕಿರ್ಚಾಡ್ತಾ ಇರ್ತಾಳೆ. ಕಂಟ್ರೋಲ್ ಮಾಡ್ಕೋ ಕಂಟ್ರೋಲ್ ಮಾಡ್ಕೋ ಅಂತ ಹೇಳ್ತಾ ಇರ್ತಾನೆ ಅಜಿತ್. ಆದರೂ ಸಹ ಅವಳು ಹಠ ಮಾಡ್ತಾ ಇರ್ತಾಳೆ. ಭೂಮಿ ಅಂತ ಎದುರಿಸ್ತಾನೆ. ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾನೆ. ನೋಡು ಭೂಮಿ, ನಾನೊಂದು ವಾರ ಟೈಮ್ ತೊಗೊಂಡಿದ್ದೀನಿ, ನೀನು ನಿರ್ದೋಷಿ ಅಂತ ನಾನು ಪ್ರೂಫ್ ಮಾಡೇ ಮಾಡ್ತೀನಿ, ನೀನು ಅಲ್ಲಿವರೆಗೂ ಬದುಕಲೇಬೇಕು.
ನಿನ್ನ ಮೇಲೆ ಬಂದಿರೋ ಕಳಂಕನ ನಾನು ತೆಗಿತೀನಿ, ನೀನೇನು ಅಂತ ನಾನು ಪ್ರೂಫ್ ಮಾಡ್ತೀನಿ, ಅಲ್ಲಿವರೆಗೂ ಸಮಾಧಾನವಾಗಿರು ಅಂತ ಹೇಳ್ತಾನೆ. ತಗೋ ನೀರು ಕುಡಿ ಅಂತ ನೀರು ಕೊಡ್ತಾನೆ. ಆದರೆ ಕುಡಿಯೋಕ್ಕಾಗ್ದಲೇ ಅವಳು ನಡುಗ್ತಾ ಇರ್ತಾಳೆ. ಅವಾಗ ಅವನೇ ಕುಡಿಸ್ತಾನೆ. ಸಮಾಧಾನ ಮಾಡ್ಕೋ ಭೂಮಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.